ರಿಲೀಸ್ ಆಗಿದೆ. ಎಲ್ಲ ಕಡೆಗೂ ಒಳ್ಳೆ ಪ್ರತಿಕ್ರಿಯೆ ಸಿಗ್ತಾ ಇದೆ. ಬಿಜಾಪುರ ಸಹ ಪ್ರಮೋಷನ್ ವಿಚಾರವಾಗಿ ನಾವು ಇಲ್ಲಿ ಬಂದಿದ್ವಿ. ಗುರುಗಳು ಇವತ್ತು ಬಂದಿರೋದು ನಮ್ಗೆ ತುಂಬಾ ಸಂತೋಷದ ವಿಚಾರ, ಅದು ನಮ್ಮ ಪುಣ್ಯ ಅಂತಾನೆ ಹೇಳ್ಬೋದು. ಸಿನಿಮಾ ಬಗ್ಗೆ ಸಿನಿಮಾ ನೋಡಿದ ಮೇಲೆ ಗುರುಗಳು ಮಾತಾಡ್ತಾರೆ. ಅದಕ್ಕೂ.
ಕಣ್ಣು ಕೊಟ್ಟ ಬೇಡಂಗೆ ಸೋತು ಅಳಿದೋನೆ, ಆನೆಯ ತಲೆಯನ್ನು ಗಣಪಂಗೆ ಇಟ್ಟೋನೆ, ಕಾಮನ ಕಣ್ಣಲ್ಲೇ ಸುಟ್ಟು ನಿಂತು.
Super sir, wonderful.
ಅಣ್ಣ ಫುಲ್ ಭಾರಿ ಅಣ್ಣ, ಸೂಪರ್ ಆಗಿ ಚಲೋ ಐತ್ರಿ ಪಿಕ್ಚರ್ ಇದು.
ಬರ್ರಿಪ್ಪ ಬರ್ರಿ, ದಯಮಾಡಿ ಪ್ರೇಕ್ಷಕ. ಹಾ, ಅದೇ ಇರ್ಲಿ,
ಸೂಪರ್ ಆಗಿದೆ,
ಒಂದ್ ಐದು ನಿಮಿಷ ನಿಂದ್ರಪ್ಪ, ಡೈರೆಕ್ಟರ್ ಸನ್ಮಾನ ಮಾಡೋಣ.
ಚಲೋ ಐತಿ.
ಬರ್ರಿ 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 ಬರ್ರಿ. ಇವತ್ತಿನ ಕಾಲಕ್ಕೆ ಗ್ರಾಮಾಂತರ ಪ್ರದೇಶದೊಳಗ ನಮ್ಮ ಪರಂಪರೆ, ದೇವರು, ಭಂಡಾರ, ಮಕ್ಕಳ ಮನಸ್ಸು ಮತ್ತು ನಮ್ಮ ಸಂಪ್ರದಾಯ ಎಲ್ಲಾ ಧರ್ಮದ ಎಲ್ಲಾನು ಹಿಡಿದಿಟ್ಟು ಆ ಫೋಟೋಗ್ರಾಫಿ, ಆ ಕತಿ, ಆ ಮಕ್ಕಳು ತಗೊಂಡು ಬಹಳ ಸಾಹಸ ತೆಗೆದಾರ. ನಮ್ಮ ನಿಮ್ಮೆಲ್ಲರ ಅಭಿಮಾನದಿಂದ ಈ ಯುವಕ ನಿರ್ದೇಶಕರು ಇನ್ನೂ ಉತ್ತರೋತ್ತರಕ್ಕೆ ಬೆಳಲಿ, ಆಯುಷ್ಯ ಆರೋಗ್ಯ ಸಂಪತ್ತ ಕೊಡ್ಲಿ. ಸಕಲ ವಿಜಯಪುರ ನಮ್ಮ ಪ್ರೇಕ್ಷಕರ ಮಹನೀಯರಿಂದ, ಕಲಾವಿದರಿಂದ, ಅಭಿಮಾನಿಗಳಿಂದ ನಿಮ್ಮೆಲ್ಲರ ಪೂರ್ವಕ ನಾನು ನಿಮ್ಗೆ ಅವರಿಗೆ ಸನ್ಮಾನವನ್ನು ಮಾಡ್ತೇನೆ. ಅದೇ ರೀತಿ ಸಾಹಿತ್ಯ ಸಂಸ್ಕೃತಿ ಎಲ್ಲರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಈ ಮಾಲಾರ್ಪಣೆ. ಇದರಂತೆ ನಮ್ಮ ಬಿಜಾಪುರದ ನನ್ನ ವೈಯಕ್ತಿಕ ಕಾಣಿಕೆ ಈ ಬುಕ್ಕನ್ನು ಅವರಿಗೆ ಸಮರ್ಪಣೆ.
ಬಹಳ ವಿಶೇಷವಾಗಿ ಸಮಾಜದ ಬಗ್ಗೆ ಕಳಕಳಿ ಇಟ್ಕೊಂಡು ಈ ಜಿಲ್ಲೆಯಲ್ಲಿ ತಮ್ಮದೇ ಆದಂತ ಕೊಡುಗೆಯನ್ನ ಹತ್ತಾರು ಹಿರಿಯ ಸಾಹಿತಿಗಳು ಹತ್ತಾರು ಆ, ವಿಷಯಗಳನ್ನ ಪ್ರತಿಯೊಬ್ಬರಿಗೂ ಸಮಾಜದವರಿಗೆ ಬಿತ್ತರಿಸುತ್ತಾ ಇರುವಂತ ಹಿರಿಯರಾದಂತ ಚಂದ್ರಕಾಂತ ಬಿಜ್ಜರಗಿ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಸೊ ನಾವು ಈಗ ರಾಜ್ಕುಮಾರ್ ಸರ್ ಅವರಿಗೆ ಎಷ್ಟು ಅಭಿನಂದನೆಗಳು ಹೇಳಿದ್ರು ಸಾಲದು. ಯಾಕಂದ್ರೆ ಸಿನಿಮಾಗಳನ್ನ ಬಹಳಷ್ಟು ಸಿನಿಮಾಗಳನ್ನ ನೋಡ್ತೀವಿ, ಮೋಜು ಮನರಂಜನೆ ಬಹಳಷ್ಟು ಹೊಂದಿರ್ತವೆ. ಇದರಲ್ಲಿ ಎಲ್ಲದರಲ್ಲೂ ಕೂಡ ಬಹಳಷ್ಟು ದೂರದೃಷ್ಟಿ ಇಟ್ಕೊಂಡು ಇವತ್ತು ಭಂಡಾರದ ಮಹತ್ವ ಏನು ಮತ್ತು ಶೋಷಿತ ಸಮುದಾಯಗಳನ್ನ ಯಾವ ರೀತಿ ಬಳಸಿಕೊಳ್ತಾರೆ, ಯಾವ ಮೇಲ್ಜಾತಿಯವರು ಆ ಕೆಳವರ್ಗದ ಜನರನ್ನ ಯಾವ ರೀತಿ ಆಳ್ತಾರ ಅನ್ನೋದನ್ನ ಬಹಳಷ್ಟು ಪ್ರತಿಯೊಬ್ಬರು ಕೂಡ ಈ ಒಂದು ಚಲನಚಿತ್ರದಿಂದ ಅರ್ಥ ಮಾಡ್ಕೊಂಡು ಮೇಲೇಳ್ಬೇಕು ಅನ್ನುವಂಥದ್ದು. ಒಬ್ಬ ಯುವಕರು ಬಹಳಷ್ಟು ಮುಗ್ಧ ಮಕ್ಕಳು ಇವತ್ತು ಸಮಾಜದೊಳಗೆ ಪರಿವರ್ತನೆ ಆಗೋದನ್ನ ತೋರಿಸ್ತಾರಂತಂದ್ರೆ ಯುವ ಪೀಳಿಗೆ ಇವತ್ತು ಈ ದೇಶದ ಸಂಪತ್ತು ಅಂತ ಹೇಳ್ತೀವಿ. ಅಂತ ಮಕ್ಕಳಲ್ಲೇನ ಇಂಥ ಒಂದು ಇದರ ಶೋಷಣೆಯಿಂದ ಹೊರಗೆ ಹೆಂಗ್ ಬರ್ಬೇಕು ಅನ್ನೋದ್ರ ಬಗ್ಗೆ ಬಹಳ ಇವತ್ತು ಶಿಕ್ಷಣ ಆಗಿರ್ಬೋದು ಅಥವಾ ಆ ಒತ್ತಡದೊಳಗೆ ಯಾವ ರೀತಿ ಇದ್ರೂ ಸಹಿತ ನಾವು ಹೊರಗೆ ಬರ್ಲಿಕ್ಕೆ ಏನ್ ಸಾಧ್ಯತೆ ಐತೆ ಅನ್ನೋದನ್ನ ನಮ್ಮ ನಿರ್ದೇಶಕರಾದಂಥ ರಾಜ್ಕುಮಾರ್ ಸರ್ ಅವರು ನಮ್ಮ ಜಿಲ್ಲೆಯವರು, ನಮ್ಮ ಸಮಾಜದವರು ಅನ್ನುವಂಥ ಬಹಳಷ್ಟು ಹೆಮ್ಮೆದಿಂದ ನಾನು ಹೇಳ್ತೀನಿ. ಬಹಳ ವಿಶೇಷವಾಗಿ ಈ ಒಂದು ಚಲನಚಿತ್ರ ಇದ್ರ ಬಗ್ಗೆ ನಾನು ವೈಯಕ್ತಿಕವಾಗಿ ನನ್ನ ಅನುಭವ, ಇದ್ರ ಬಗ್ಗೆ ಪ್ರಚಾರ ಆಗಿಲ್ಲ. ಪ್ರಚಾರನ ಬಹಳಷ್ಟು ಇವತ್ತು ಮಾಧ್ಯಮದ ಸ್ನೇಹಿತರು, ಈ ಜಿಲ್ಲೆಯ ಹೆಸರಾಂತ ಮಾಧ್ಯಮದ ಸ್ನೇಹಿತರೆಲ್ಲ ಇವತ್ತು ಈ ಒಂದು ಚಲನಚಿತ್ರ ನೋಡ್ಲಿಕ್ಕೆ ನಮ್ಮ ಸಮಾಜದ ಮುಖಂಡರು, ಇತರ ಸಮಾಜದ ಮುಖಂಡರು, ಬಹಳಷ್ಟು ಹೋರಾಟಗಾರರು, ಚಿಂತಕರು ಎಲ್ಲ ಇವತ್ತು ನಮ್ಮ ಏನ ಪರಶುರಾಮ್ ಶಿವಶರಣವರು ನನಗೆ ಬಹಳ ಹೆಮ್ಮೆ ಅನಿಸ್ತೈತಿ. ಈ ಜಿಲ್ಲೆದೊಳಗೆ ಒಳ್ಳೆಯ ಕಲಾವಿದರಾಗಿ ಬಹಳಷ್ಟು ಚಲನಚಿತ್ರ ನಾಟಕಗಳಲ್ಲಿ ಅಭಿನಯ ಮಾಡ್ತಾ ಆ, ಇವತ್ತು ಆ, ಸಾಯಿ ಹಲವಾರು ಪುಸ್ತಕಗಳನ್ನ ಆ, ಒಂದು ಶೋಷಣೆಗೆ ಒಳಗಾದಂತ ಪುಸ್ತಕಗಳನ್ನ ಪರಶುರಾಮ್ ಶಿವಶರಣವರು ಬಹಳಷ್ಟು ಬರೆದಂತ ಕಲಾವಿದರು ರಾಜ್ಕುಮಾರ್ ಸರ್ ಅವರು ಅಂತ ಚಲನಚಿತ್ರದಲ್ಲಿ ಅಳವಡಿಸಿಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ನಾನು ವಿಜಯಪುರ ಜಿಲ್ಲೆದವರಿಗೆ ವಿನಂತಿ ಮಾಡ್ತೀನಿ, ಚಲನಚಿತ್ರಕ್ಕೆ ಇವತ್ತು ಟ್ರಿಬ್ಯುನಲ್ ಪ್ಯಾಕೇಜ್ದಾಗ ಮಾಲಕರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಜನ ಎಷ್ಟೇ ಬರಲಿ, ಆದ್ರೆ ಇಂಥ ಸಿನಿಮಾ ತೆಗಿಲಿಕ್ಕೆ ಅವ್ರ ಮನಸ್ಸು ಮಾಡ್ತಾ ಇಲ್ಲ. ಅದಕ್ಕಾಗಿ ಜಿಲ್ಲೆದೊಳಗಿನಿರುವಂತ ಜನರಿಗೆ ಪ್ರತಿಯೊಬ್ಬರು ಕೂಡ ಸಂದೇಶವನ್ನ ಮುಟ್ಟಿಸ್ಬೇಕು. ಮಾಧ್ಯಮ ಸ್ನೇಹಿತರಲ್ಲಿ ವಿನಂತಿ ಮಾಡ್ತೀನಿ, ನೀವು ಕೂಡ ನೋಡಿದಿರಿ, ಇನ್ನೂ ಕೂಡ ಕೆಲವರಿಗೆ ಇದ್ರ ಬಗ್ಗೆ ಸಂದೇಶ ಹೋಗ್ಬೇಕು, ಇಂಥ ಚಲನಚಿತ್ರಗಳಿಗೆ ಪ್ರೇರಣೆ ಆಗ್ಬೇಕು, ಇಂಥ ಯುವ ನಿರ್ದೇಶಕರಿಗೆ ನಾವೆಲ್ಲರೂ ಶಕ್ತಿ ತುಂಬುವಂತ ಕೆಲಸ ಮಾಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೋರ್ತಾ.
ಇದು ಕಲಾತ್ಮಕ ಚಿತ್ರ ಇದೆ ಅಂತ ತಿಳ್ಕೊಂಡಿದ್ದೆ ನಾನು. ಅದು ಏನಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಬೆಳಿಗ್ಗೆನೆ ನನಗೆ ಸುದ್ದಿ ಬಂದದ್ದು. ಸರಿ, ಒಳ್ಳೆಯ ಕಲಾಕಾರರು, ಒಳ್ಳೆಯ ಕಥೆ, ಚಿತ್ರಕಥೆ ಮತ್ತು ನಿರ್ದೇಶನ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅವರಿಗೆ ಗ್ರಾಮೀಣ ಮಟ್ಟದಲ್ಲಿರುವಂತಹ ಈ ಆಯಿಗಾರರು ಇದ್ದಾರಲ್ಲ, ಎಲ್ಲಿ ಪ್ರತಿಯೊಬ್ಬ ಆಯಿಗಾರರನ್ನ ಅವರು ಇದರಲ್ಲಿ ಕ್ರೋಢೀಕರಿಸಿದ್ದಾರೆ. ಆಯಿಗಾರ ಅಂದ್ರೆ ಎಲ್ಲ ಎಲ್ಲ ಥರದ ನಮ್ಮ ಕೆಲಸಗಳನ್ನ ಮಾಡಿಕೊಳ್ಳುವಂಥದ್ದು. ಆಮೇಲೆ ಅವರು ಹೆಚ್ಚಾಗಿ ಈ ಕುರುಬರ ಭಂಡಾರದ ಬಗ್ಗೆ ಬಹಳ ಜಾಸ್ತಿ ಬಹಳ ಮಹತ್ವ ಕೊಟ್ಟಿದ್ದಾರೆ ಅಂತ ಹೇಳಿ ನನಗನ್ನಿಸ್ತದ. ಅವ್ರ ಚಿತ್ರನ ನೋಡಿದ್ರೆ Hulijanti Malingraya ನ ಜಾತ್ರೆಯನ್ನು ಶೂಟಿಂಗ್ ಮಾಡಿದ್ದಾರೆ ಇವರು. ಆಮೇಲೆ ಅಮೋಘ ಸಿದ್ದನ ಗುಡ್ಡದಲ್ಲಿನೂ ಕೆಲವೊಂದು ಶೂಟಿಂಗ್ ಮಾಡಿದ್ದಾರೆ. ಇದು ಒಟ್ಟಾರೆ ಗ್ರಾಮೀಣ ಭಾಗದ ಜನಪದ ಕಲೆಯಲ್ಲಿ ಕುರುಬರು ಬಹಳ ಮಹತ್ವ ಪಾತ್ರ ವಹಿಸ್ತಾರೆ. ಇಡೀ ಪ್ರಪಂಚದಲ್ಲಿ ಅವರು ಕುರುಬರದು ಯಾವಾಗಾದ್ರೂ ಪಾತ್ರ ಇರ್ತದೆ. ಅದರ ಮೇಲೆ ಬಹಳಷ್ಟು ಕೇಂದ್ರೀಕೃತವಾದಂಥ ಇದು ಚಿತ್ರ. ಈ ಚಿತ್ರದಿಂದ ಕುರುಬ ಸಮಾಜದ ಗ್ರಾಮೀಣ ಮಟ್ಟದ ಜನಪದ ಕಲೆಯನ್ನು ಮತ್ತು ಜಾತ್ರೆಗಳನ್ನು ಬಹಳ ಒಳ್ಳೆ ರೀತಿಯಿಂದ ಅದನ್ನು ಚಿತ್ರೀಕರಿಸಿ ಇವತ್ತು ನಮ್ಮೆಲ್ಲರಿಗೆ ತೋರಿಸಿದ್ದಾರೆ. ಇಂಥ ಚಿತ್ರಗಳನ್ನು ನಾವು ಸಾಕಷ್ಟು ಜನರು ಪ್ರೇಕ್ಷಕರಾಗಿ ಬಂದು ಅವರು ಹಾಕಿದ ದುಡ್ಡು ಅವಳು ಮರಳಿ ಬರುವಂತಾದರೂ ನಾವು ಅದನ್ನು ಮಾಡಿದರೆ ಅವರು ಇನ್ನು ಮುಂದೆ ಈ ರೀತಿ ಕಲಾತ್ಮಕವಾದ ಚಿತ್ರಗಳನ್ನು ಮಾಡಲಿಕ್ಕೆ ಅವರಿಗೆ ಸಹಾಯ ಆಗ್ಬೋದು. ನಾನು ಇವತ್ತಿನ ನಾನೊಬ್ಬ ಜ್ಯೋತಿಷ್ಯ ಶಾಸ್ತ್ರ ಇರೋದರಿಂದ ನಾನು ಇವ್ರಿಗೆ ಹೇಳ್ತೀನಿ, ಕಲಾತ್ಮಕವಾದ ಚಿತ್ರಗಳನ್ನು ಇವರು ಮಾಡಿದರೆ ಅದು ಯಶಸ್ವಿ ಆಗ್ತಾರ. ಯಾಕಂದರೆ ಮಹಾರಾಷ್ಟ್ರನಲ್ಲಿ ನಾವು ನಾಗರಾಜ್ ಮಂಜುಳೆ ಮಂಜುಳೆ ಒಬ್ಬ ಸಾಮಾನ್ಯ ವ್ಯಕ್ತಿ ಇವತ್ತು ಮಹಾರಾಷ್ಟ್ರದಲ್ಲಿ ಎಷ್ಟೊಂದು ಒಂದೇ ಒಂದು ಚಿತ್ರ ಅದು ಭಾಳಷ್ಟು ಮಾಡಿದರು. ಸೈರಾಟ್ ಬಂದು ಭಾಳಷ್ಟು ಚಿತ್ರ ಅದು ಎಷ್ಟು ಕಲಾತ್ಮಕವಾಗಿ ತಂದರು ಅಂದ್ರೆ ಆ ರೀತಿ ಅಂಥ ಚಿತ್ರಗಳನ್ನು ಇವರು ಮಾಡ್ತಾರ ಅನ್ನೋದು ನನಗೆ ಇವತ್ತು ಆಶೆ ಇದೆ. ಅವರು ಮುಂದಿನ ದಿನಗಳಲ್ಲಿ ಅವರ ಕತ್ತ ಕಾರ್ಯತತ್ಪರಾಗಿ ಒಳ್ಳೆ ನಿರ್ದೇಶಕರಾಗಿ ಹೊರಹೊಮ್ತಾರ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ ಆಶೀರ್ವಾದವನ್ನು ಕೊಡ್ತಾ ಇದ್ದೇನೆ.
ನಿರ್ದೇಶಕ ರಾಜ್ಕುಮಾರ್ ಅಸ್ಕಿ ಅವರು ಮೂಲತಃ ನಮ್ಮ ಬಿಜಾಪುರ ಜಿಲ್ಲೆಯವರಾಗಿದ್ದು, ಅವರು ಈ ಮೊದಲನೇ ಚಿತ್ರ ಅಂತ ಅನಿಸೋದಿಲ್ಲ. ಅವರು ಈ ಚಿತ್ರ ನೋಡಿದ್ರೆ ಸಂಗೀತ, ಸಾಹಿತ್ಯ, ಕಲೆ ಇದನ್ನೆಲ್ಲ ಒಳಗೊಂಡ್ರೆ ಅವರು ಈಗಾಗಲೇ ಅವರ ಪ್ರತಿಭಾವಂತ ನಿರ್ದೇಶಕರಂತ ನಾ ಹೇಳಕ್ ಇಷ್ಟಪಡ್ತೀನಿ. ಅವರ ಕಲೆ ಒಳ್ಳೆ ಸಿನಿಮಾ ತೋರಿಸ್ಕೊಟ್ಟಿದ್ದಾರೆ. ಅವರು ಇನ್ನಷ್ಟು ಅವರು ವೃತ್ತಿ ಜೀವನ ಒಳಗೆ ಇನ್ನಷ್ಟು ಇಂಥ ಒಳ್ಳೊಳ್ಳೆ ಚಿತ್ರಗಳನ್ನ ನಿರ್ದೇಶನ ಮಾಡಿ ಅವರು ನಮ್ಮ ಚಿತ್ರರಂಗದ ಕಣ್ಮಣಿ ಆಗಲಿ ಅಂತ ನಾನು ಹಾರೈಸ್ತೀನಿ. ಅವರಿಗೆ ಒಳ್ಳೇದಾಗಲಿ.
ರಾಜ್ಕುಮಾರ್ ಅಸ್ಕಿ ಅವ್ರಿಗೆ ನಾವು ಏನು ಹೇಳೋದಂತಂದ್ರೆ, ಈ ಕಲಾತ್ಮಕ ಚಿತ್ರವನ್ನು ತೋರಿಸಿ ನಮಗೆ ಭಾವುಕರಾಗಿ ಮಾಡಿಬಿಟ್ಟಿದ್ದಾರೆ. ನಾವು ಈ ಈ ಸಿನಿಮಾ ನೋಡಿದ್ಮೇಲೆ ಏನ್ ಮಾತಾಡ್ಬೇಕು ಅನ್ನೋದೇ ನನ್ಗೆ ಆಗ್ತಾ ಇಲ್ಲ. ಆದ್ರೂ ಈ ಸಿನಿಮಾ ರಾಷ್ಟ್ರ ಮಟ್ಟದಲ್ಲಿ ಇದು ಹೆಸರು ಮಾಡ್ತಾ ಅಂತ ನಾ ಇವತ್ತ ಇಷ್ಟು ಮಾತ್ರ ಹೇಳಬಲ್ಲೆ. ರಾಷ್ಟ್ರ ಪ್ರಶಸ್ತಿವರೆಗೂ ಇದು ಹೋಗ್ತದೆ ಅಂತಂದು ನನ್ನ ಅನಿಸಿಕೆ, ನನ್ನ ನಂಬಿಕೆ. ಅವ್ರ ಅವ್ರ ಪರಿಶ್ರಮ ಸುಮಾರು ಒಂದ್ ಎರಡು ವರ್ಷ ಇರ್ಬೋದು ನನಗನ್ಸೋ ಮಟ್ಟಿಗೆ, ಎರಡು ವರ್ಷ ಮ್ಯಾಲಾಗಿರ್ಬೇಕು ಇದು.
ಆ ಇದು ರಾಷ್ಟ್ರ ಮಟ್ಟದೊಳಗೆ ಹೆಸರು ಮಾಡ್ತದಂತಂದು ಹೇಳಿ ನಾನು ಒಂದ್ ಎರಡು ಮಾತು ಮುಗಿಸ್ತೇನೆ ಸರ್.
ಪ್ರತಿಯೊಬ್ರು ನಾನು ಏನ್ ಮಾತಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಅಷ್ಟು ಪ್ರೀತಿ ತೋರಿಸ್ತಾ ಇದ್ದೀರಾ. ಖಂಡಿತ ಇನ್ನು ಮುಂಬರೋ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಚಿತ್ರ ಕೊಡಕ್ ಟ್ರೈ ಮಾಡ್ತೀನಿ. ಸೊ ಬಿಜಾಪುರ ಜನತೆಗೆ ಹೃದಯದಿಂದ ನಮಸ್ಕಾರ ತಿಳಿಸ್ತಾ ಇದ್ದೀನಿ. Thank you. ಇನ್ನು ಹೆಚ್ಚಿಗೆ ಪ್ರತಿಯೊಬ್ಬರಿಗೂ ಸಿನಿಮಾ ತಲುಪೋ ತರ ಮಾಡಿದ್ರೆ ಅದಕ್ಕಿನ್ನ ದೊಡ್ಡ ಗಿಫ್ಟ್ ನನಗೇನು ಇಲ್ಲ. ಪ್ರತಿಯೊಬ್ಬರಿಗೂ ಮ- ನಿಮ್ಮ ಮಾತಿನ ಪ್ರಮ ಪ್ರಮೋಷನ್ಗಿನ್ನ ನನ್ಗೆ ಬೇರೆ ಯಾವುದೂ ಇಲ್ಲ ಪ್ರಚಾರಕ್ಕಿನ್ನ. ದಯವಿಟ್ಟು ನಿಮ್ಗೆ ಇಷ್ಟ ಆಗಿದ್ರೆ ಇನ್ನೊಬ್ರಿಗೆ ಹೇಳಿ, ಇಷ್ಟ ಆಗಿಲ್ಲ ಅಂದ್ರೆ ದಯವಿಟ್ಟು ನಮಗೆ ತಿಳಿಸಿ, ಏನು ಅನ್ಗಿಲ್ಲ. ದಯವಿಟ್ಟು thank you ಎಲ್ರಿಗೂ, thank you, thank you so much.